ಈ ತಿಂಗಳ 6ರಂದು, ಅಂದರೆ ಜನವರಿ 6ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ 11:30 ಗಂಟೆಗೆ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ 10,000ಕ್ಕೂ ಅಧಿಕ ಬೌದ್ಧ ಅನುಯಾಯಿಗಳು, ದಲಿತ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಈ ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಬೀದರ್ ಜಿಲ್ಲೆಯಿಂದ ಕನಿಷ್ಠ 1,000 ಜನ ಬರುವರೆಂಬ ನಿರೀಕ್ಷೆ ಹೊಂದಿದ್ದೇವೆ ಎಂದು ಅಣದೂರು ವೈಶಾಲಿ ನಗರ ಬುದ್ಧ ವಿಹಾರ ಪೂಜ್ಯ ಬಂದೆ ಸಂಘರಕ್ಷಿತ ಅವರು ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ 6ರಂದು ನಡೆಯಲಿರುವ ಬೆಂಗಳೂರಿನಲ್ಲಿ ಈ ಹೋರಾಟಕ್ಕೆ ಶ್ರೀಲಂಕಾದಿಂದ ತಂದಿರುವ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಯ ದರ್ಶನ ಮಾಡಿ ಬುದ್ಧ ವಂದನೆ ಸಲ್ಲಿಸುವ ಮುಖಾಂತರ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಕ್ಕೆ ದಕ್ಷಿಣ ಭಾರತದ ಕರ್ನಾಟಕದಿಂದ ಚಾಲನೆ ನೀಡಲಾಗುವುದು. ನಂತರ ಕರ್ನಾಟಕ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಗುತ್ತದೆ ಎಂದರು. ಇಂದು ಮೈಸೂರು ಮತ್ತು ಜನವರಿ 7ರಂದು ಕನಕಪುರ ಆಯಾ ಸ್ಥಳಗಳಲ್ಲಿ ಪ್ರತ್ಯೇಕವಾಗಿ ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ ಎಂದ ಅವರು, ವಿಶ್ವಕ್ಕೆ ಶಾಂತಿ, ಪ್ರೀತಿ, ಕರುಣೆ, ಬೆಳಕನ್ನು ನೀಡಿದ ಭಗವಾನ್ ಬುದ್ಧರ ಸ್ಥಳ ಮತ್ತು ಸಾಮ್ರಾಟ್ ಅಶೋಕರು ನಿರ್ಮಿಸಿದ ವಿಶ್ವಖ್ಯಾತಿ ಮಹಾಸ್ತೂಪದ ಪಾವನ ಸ್ಥಳ, ಜಗತ್ತಿನ ಬೌದ್ಧರ ಪವಿತ್ರ ಕ್ಷೇತ್ರವಾದ ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣವಾಗಿ ಬೌದ್ಧರಿಗೆ ನೀಡದೆ ಹಿಂದೂಗಳ ನಿಯಂತ್ರಣಕ್ಕೆ ನೀಡಿ ಅನ್ಯಾಯ ಮಾಡಲಾಗಿದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ನಡೆದ ಈ ಹೋರಾಟಕ್ಕೆ ಸಂವಿಧಾನಿಕ ಇನ್ನೂ ಜಯ ಸಿಕ್ಕಿಲ್ಲ. ಸಂವಿಧಾನದ ಕಲಂ 13, 15, 16 ಮತ್ತು 19ರ ರಕ್ಷಣೆ ಮತ್ತು ಅನುಷ್ಠಾನಕ್ಕಾಗಿ ಬೇಟಿ ಕಾಯ್ದೆ 1949 ರದ್ದುಗೊಳಿಸಿ ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಆಡಳಿತ ಸಂಪೂರ್ಣವಾಗಿ ಬೌದ್ಧರಿಗೆ ಒಪ್ಪಿಸಬೇಕು ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಪ್ರಬುದ್ಧ ಭಾರತ ಸಾಕಾರಗೊಳಿಸಲು ಚಿಗುರೊಡೆದ ದೇಶದ ಬಿಕ್ಕು ಮಹಾಸಂಘ ಫೆಬ್ರವರಿ 12ರಂದು ದೆಹಲಿ ಚಲೋ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿಗಾಗಿ ದೇಶಾದ್ಯಂತ ಕರೆ ಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ಅಂದು ಲಕ್ಷ ಲಕ್ಷ ಬೌದ್ಧ ಅನುಯಾಯಿಗಳು ದೇಶದ ವಿವಿಧ ಸ್ಥಳಗಳಿಂದ ದೆಹಲಿಯಲ್ಲಿ ಸಾಗರೋಪಾದಿಯಲ್ಲಿ ಸೇರಬೇಕಿದೆ. ಈ ಕಾರ್ಯಕ್ರಮದ ಪೂರ್ವ ತಯಾರಿಗಾಗಿ ಕರ್ನಾಟಕ ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ವಿನಂತಿಸಲು ಜನವರಿ 6ರಂದು ಕರ್ನಾಟಕ ರಾಜ್ಯಪಾಲರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ಹೇಳಿದರು. ಈ ಪ್ರಯುಕ್ತ ಕರ್ನಾಟಕ ರಾಜ್ಯದ ಸಮಸ್ತ ಬಿಕ್ಕು ಸಂಘ, ಬೌದ್ಧ ಸಂಘ ಸಂಸ್ಥೆಗಳು, ಎಲ್ಲ ದಲಿತ ಸಂಘರ್ಷ ಸಮಿತಿಯವರು, ದಲಿತ ಸಂಘಟನೆಯವರು, ರಾಜ್ಯ ಸಂಚಾಲಕರು, ಮುಖಂಡ, ನೌಕರರು, ವಿದ್ಯಾರ್ಥಿ, ಯುವ ಜನರು, ಕಾರ್ಮಿಕರು, ಮಹಿಳೆಯರು ಮತ್ತು ಪ್ರಗತಿಪರ ಚಿಂತಕರು, ಬೌದ್ಧ ಅನುಯಾಯಿಗಳು ಭಾಗವಹಿಸಿ ಎಂದು ಈ ಮೂಲಕ ಮನವಿ ಮಾಡಿದರು. ಈ ವೇಳೆ ದಲಿತ ಮುಖಂಡರಾದ ಸುರೇಶ ಜೋಜನಾಕರ್, ಕಪಿಲ್ ಗೋಡ್ಬೋಲೆ ಹಾಗೂ ರಾಜ್ಕುಮಾರ್ ಮೂಲ್ಭಾರತಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಅಮೃತ್ ಮುತ್ತಂಗಿಕರ್, ಅಂಬದಾಸ ಚಕ್ರವರ್ತಿ, ಶಶಿಧರ್ ಹಾಗೂ ಇನ್ನಿತರರು ಇದ್ದರು.
ಏನು ಬೌದ್ಧರಿಗೆ ಬೌದ್ಧರ ಒಂದು ಪವಿತ್ರ ಸ್ಥಳವಾಗಿರ್ತಕ್ಕಂತಹ ಭಗವಾನ್ ಬುದ್ಧರಿಗೆ ಜ್ಞಾನೋದಯವಾಗಿರ್ತಕ್ಕಂತಹ ಆ ಸ್ಥಳ ಇಡೀ ವಿಶ್ವದ ಬೌದ್ಧರಿಗೆ ಬಹಳ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಸ್ಥಳ ಇವತ್ತು ಬೇರೆ ಅನ್ಯ ಧರ್ಮದವರು 1949 BT act ಮಾಡುವ ಮೂಲಕ ಬೌದ್ಧರಿಗೆ ಅನ್ಯಾಯ ಮಾಡುವಂಥ ಮತ್ತು ಭಾರತ ಸಂವಿಧಾನದ ರಕ್ಷಣೆಯನ್ನು ಉಲ್ಲಂಘಿಸುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಸೊ ಈ ಒಂದು ಹೋರಾಟ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಆದರೂ ಕೂಡ ಬೌದ್ಧರಿಗೆ ಬೌದ್ಧರ ಸ್ಥಳವನ್ನು ನೀಡುವಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ವಿಫಲವಾಗಿವೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಬೌದ್ಧರಿಗೆ ಬೌದ್ಧರ ಸ್ಥಳ ಕೊಡಬೇಕು ಅಂಥೇಳಿ ಬೆಂಗಳೂರಿನಲ್ಲಿ ದಿನಾಂಕ 6/1/2026ರಂದು ಒಂದು ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪ್ರತಿಭಟನೆಯ ಆಂದೋಲನದ ರೂವಾರಿಯಾಗಿರ್ತಕ್ಕಂಥ ಪೂಜ್ಯ ವಿನಯಾಚಾರ್ಯ ಬಂತೇಜಿ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಒಂದು 12ನೇ ತಾರೀಕು ದಿಲ್ಲಿಯಲ್ಲಿ ಒಂದು ದೊಡ್ಡ ಮಟ್ಟದ ಆಂದೋಲನ ಮಾಡಿ ಪ್ರಧಾನಮಂತ್ರಿಯವರಿಗೆ ಮತ್ತು ಬಿಹಾರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವ ನಿಟ್ಟಿನಲ್ಲಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಬೀದರ್ ಜಿಲ್ಲೆಯ ಎಲ್ಲ ಜನರು ಈ ಒಂದು ಬೆಂಗಳೂರಿನಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಈ ಒಂದು ಆಂದೋಲನಕ್ಕೆ ಸಹಕರಿಸಬೇಕಂಥೇಳಿ ಈ ಮೂಲಕ ನಾನು ಭಂತೆ ಸಂಘರಕ್ಷಿತ ಬುದ್ಧ ವಿಹಾರ ಅಣದೂರು ವತಿಯಿಂದ ಮನವಿ ಮಾಡಿಕೊಳ್ತೇನೆ.
ಈಗ ನೀವು ಮಾಡಿದ್ರಿ ಜನರಿಗೆ ಇಲ್ಲಿಂದ?
ದಿಲ್ಲಿಗೆ ಬೆಂಗಳೂರಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಆಹ್ವಾನ ಕೊಡ್ತಾ ಇದ್ದಾರೆ. ಸುಮಾರು ಹೋದ ಸರಿ ನಾವು ಕಾರ್ಯಕ್ರಮ ಮಾಡಿದಾಗ ಕೂಡ ವಿನಯಾಚಾರ್ಯ ಬಂತೇಜಿ ಅವರು ಕರೆಯನ್ನು ಕೊಟ್ಟಿದ್ದಾರೆ. 12ನೇ ತಾರೀಕು, ಫೆಬ್ರವರಿ 12ನೇ ತಾರೀಕು ದಿಲ್ಲಿ ಚಲೋ ಎನ್ನುವಂಥ ಆಂದೋಲನವನ್ನು ನಡೆಸಿ ಅಲ್ಲಿ ದೊಡ್ಡ ಪ್ರಮಾಣದ ಇದು ಒಂದು ಕೊನೆಯ ಹೋರಾಟ, ಈಗ ಜಯವನ್ನು ಪಡೆಯುವಂಥ ಒಂದು ಹೋರಾಟ ಇದಾಗಿದೆ. ಹಾಗಾಗಿ ದಿಲ್ಲಿಯೂ ಕೂಡ ಎಲ್ಲ ದೇಶದ ಜನರು ಅಲ್ಲಿಗೆ ಬರುವಂಥ ಕರೆ ಮತ್ತು ಬೆಂಗಳೂರಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಬಂತೇಜಿಯವರು ಕರೆ ಕೊಡ್ತಕ್ಕಂಥದ್ದು ಇದೆ.
ಎಲ್ಲಿ? ಫ್ರೀಡಮ್ ಪಾರ್ಕ್ ಅಲ್ಲ?
ಫ್ರೀಡಮ್ ಪಾರ್ಕ್
6ನೇ ತಾರೀಕು.
6ನೇ ತಾರೀಕು.
ಎಷ್ಟು ಜನ ಸೇರ್ತಾರೆ ಇಲ್ಲಿಂದ, ಬೀದರ್ಲಿಂದ ಎಷ್ಟು ಜನರಿಗೆ ಕರೆ ಕೊಡ್ಬೇಕಂತ?
ಬೀದರ್ ಜಿಲ್ಲೆಯಿಂದ ಒಂದು 500ರಿಂದ 1000 ಜನ ಹೋಗ್ಬೇಕಂತ ಹೇಳಿ ಚರ್ಚೆ ನಡೀತಾ ಇದೆ. ಈಗಾಗಲೇ ಕಪಿಲ್ ಗೋಡ್ಬಲೆ ಅವರು ಮತ್ತು ಅವರು ಪ್ರಕಾಶ್ ಗೋಡ್ಬಲೆ ಅವರು ಕೂಡ ಈ ಒಂದು ಹೋಗ್ತಕ್ಕಂಥ ಡೆಲ್ಲಿಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ತುಂಬ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಬೆಂಗಳೂರಿಗೆ ಸುಮಾರು ಜನ ಬರಬೇಕು. ಆದರೆ ದಿಲ್ಲಿಗೆ ಹೋಗ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಹಾಗಾಗಿ ಒಂದು ಟ್ರೈನ್ ಒಂದು ಬುಕ್ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದೆ ಬೆಂಗಳೂರಿಂದ.
ಡೆಲ್ಲಿ ಯಾವಾಗ ಸರ್?
ಏನು ಸರ್?
ಡೆಲ್ಲಿ ಯಾವಾಗ?
ಡೆಲ್ಲಿ ಫೆಬ್ರವರಿ 12ನೇ ತಾರೀಕು, ಮುಂದಿನ ತಿಂಗಳು.
ಮುಂದಿನ ತಿಂಗಳು.
ಇಲ್ಲಿ ಬೆಂಗಳೂರು ಈಗ ಜನವರಿ 6ನೇ ತಾರೀಕು.
ಜನವರಿ 6ನೇ ತಾರೀಕು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಇದೆ. ಅದೇ ಜೊತೆಗೆ ದೆಹಲಿ ಚಲೋ ಕಾರ್ಯಕ್ರಮದ ಕುರಿತು ಬಂತೇಜಿಯವರು ಮಾತಾಡೋರಿದ್ದಾರೆ.
ಅಲ್ಲ, ಈಗ ಹಿಂದೆ ಕೂಡ ನೀವು ಒಂದೆರಡು ಮೂರು ತಿಂಗಳ ಕೆಳಗೆ ಕೂಡ ಏನದಂದ್ರೆ ಬಿಹಾರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ ಸ್ಪಂದನೆ ಬಂತು ಅದ್ರದಿಂದ ಏನು ರೆಸ್ಪಾನ್ಸ್ ಬಂತು?
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ಕಾರ, ಯಾವುದೇ ನಮ್ಮ ಬೇಡಿಕೆಗಳಿಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಸಂವಿಧಾನದ ಉಲ್ಲಂಘನೆ ಯಾರು ಅತಿಕ್ರಮಣ ಮಾಡಿದಾರೋ ಅವರು ಮಾಡ್ತಾ ಇದ್ದಾರೆ, ಯಾರು ಅಧಿಕಾರದಲ್ಲಿದ್ದಾರೋ ಅವರು ಕೂಡ ಸಂವಿಧಾನದ ಉಲ್ಲಂಘನೆಯನ್ನು ಮಾಡಿ ಬೌದ್ಧರಿಗೆ ಅನ್ಯಾಯ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸಲ ಏನು ದಿಲ್ಲಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ, ಇದು ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ. ಈ ಸಲ ಜಯ ನಮಗೆ ಸಿಗುತ್ತೆ ಅನ್ನುವಂಥ ಭರವಸೆ ನಮಗಿದೆ.
ಸರ್, ಬೌದ್ಧರ ಶಕ್ತಿ ಪ್ರದರ್ಶನ ಆಗ್ತಾ ಇಲ್ವೇನೋ ಅಂತ.
ಶಕ್ತಿ
ಸರ್ಕಾರಕ್ಕೆ ಒಲವು ತರೋ, ಸರ್ಕಾರಕ್ಕೆ ಮಣಿಸೋ ರೀತಿಲಿ.
ಸರ್ಕಾರಕ್ಕೆ ಮಣಿಸುವ ರೀತಿಯಲ್ಲಿ ಪ್ರತಿಭಟನೆಗಳು ಆಗಿಲ್ಲ. ಇದೇ ಗಮನದಲ್ಲಿಟ್ಟುಕೊಂಡು ಇವತ್ತು ದೆಲ್ಲಿಯಲ್ಲಿ ಇದು ಪ್ರದರ್ಶನ, ಶಕ್ತಿ ಪ್ರದರ್ಶನ ಮಾಡಬೇಕಂಥೇಳಿ ಪ್ರಯತ್ನ ಇದೆ. ಈ ಸಾರಿ ಜಯ ಸಿಗುವಂಥ ಸಾಧ್ಯತೆ ಇದೆ ನಮಗೆ.
ಒಂದು ತಾಸು ಕೊಡ್ತಾರೆ.
ಅಲ್ಲಿ ಎಷ್ಟು ಜನ ಸೇರ್ಬೋದು ಸರ್ ದೆಹಲಿಯಲ್ಲಿ?
ಡೆಲ್ಲಿಯಲ್ಲಿ
ದೆಲ್ಲಿಯಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಬೋದು. ಆದರೆ ನಿರಂತರವಾಗಿ ಅದು ಅಧಿಕಾರ ನಮಗೆ ನ್ಯಾಯ ಸಿಗೋ ತನಕ ಪ್ರತಿಭಟನೆ ನಡೀತಾ ಇದೆ. ಒಂದು ದಿನದ ಪ್ರತಿಭಟನೆ ಇಲ್ಲ. ಅದು ಎಲ್ಲಿಯವರೆಗೆ ಅವರು ಕೊಡುವುದಿಲ್ಲವೋ, ನಮಗೆ ಬೌದ್ಧರ ಸ್ಥಳ ಬೌದ್ಧರಿಗೆ ಒಪ್ಪಿಸುವುದಿಲ್ಲವೋ ಅಲ್ಲಿಯ ತನಕ ನಿರಂತರ ಅದು ಒಂದೇ ಸ್ಥಳದಲ್ಲಿ ಉಳಿದು ಅಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ.
ಫೆಬ್ರವರಿ 12ನೇ ತಾರೀಕು ಅಲ್ಲಿ ದಿಲ್ಲಿಯಲ್ಲಿ ಎಲ್ಲಿ ಮಾಡ್ತಾ ಇದ್ದೀರಿ?
ರಾಮಲೀಲಾ ರಾಮಲೀಲಾ ಮೈದಾನ.
ರಾಮಲೀಲಾ ಮೈದಾನ.
ಅಂದ್ರೆ ಅದು ಅನಿರ್ದಿಷ್ಟಾವಧಿ.
ಹಾಂ, ನಿರ್ದಿಷ್ಟ ಅವಧಿ ಕನಿಷ್ಠ ಒಂದು ವಾರ ಆದರೂ ನಡೆಯುತ್ತೆ ಅದು.
ಓಕೆ ಓಕೆ. ಅಲ್ಲ, ನಿಮ್ಗೆ ಒಂದು ವಾರದ ಮಟ್ಟಿಗೆ ನಿರ್ಧಾರ ಮಾಡಿದ್ರು ಅಥವಾ ಇನ್ನು ಮುಂದೆ ಕೂಡ ಏನದಂದ್ರೆ ಅದನ್ನು ಮುಂದುವರ್ಸೋದು ಏನಾದರೂ ನೀವು?
ಬಂತೇಜಿಯವರು ನಮಗೆ ಮಾಹಿತಿ ಕೊಟ್ಟ ಪ್ರಕಾರ ಕನಿಷ್ಠ ಒಂದು ವಾರ ಅಂತೂ ಮಾಡಲೇಬೇಕು. ಹೆಚ್ಚು ಹೆಚ್ಚು ದಿನ ಆದರೂ ಆಗ್ಬೋದು. ಆದರೆ ಅದು ಇನ್ನೂ ಬೆಳವಣಿಗೆ ನೋಡಿ ಅದರ ಬಗ್ಗೆ ಅವರು ಬಂತೇಜಿಯವರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಈಗ ಅನ್ಯ ಕೋಮಿನವರು ಅದನ್ನು ವಶಪಡಿಸ್ಕೊಂಡು ಏನು ಮಾಡ್ಬೇಕಂತ ಉದ್ದೇಶ ಅದ ಅವ್ರಿಗೆ? ಏನು ಏನಾದರೂ?
ಇದು ಪುರಾತನವಾಗಿ ನಾವು ಇತಿಹಾಸವನ್ನು ನೋಡಿದಾಗ ಬೌದ್ಧ ಧರ್ಮವನ್ನು ನಾಶ ಮಾಡುವಂಥ ಪ್ರಯತ್ನ ನಡೀತಾನೇ ಇದೆ. ಅದು ಹಿಂದೆಯೂ ಆಗಿದೆ, ವರ್ತಮಾನದಲ್ಲೂ ಕೂಡ ಇದೆ, ಅದು ಮುಂದೆಯೂ ಕೂಡ ನಡೀತಾ ಇರುತ್ತೆ. ಒಂದು ಧರ್ಮದ ಮೂಲ ಕೇಂದ್ರವನ್ನು ವಶಪಡಿಸಿಕೊಳ್ಳುವುದು ಅಂದರೆ ಆ ಧರ್ಮವನ್ನು ನಾಶ ಮಾಡುವಂಥದ್ದೇ ಉದ್ದೇಶ ಅದಾಗಿರ್ತದೆ. ಅವರ ಸಂಸ್ಕೃತಿಯನ್ನು ಹಾಳು ಮಾಡುವಂಥದ್ದು, ಅವರನ್ನು ನಿರ್ನಾಮ ಮಾಡುವಂಥ ಪ್ರಯತ್ನ ಅವ್ರದ್ದಾಗಿದೆ. ಆದರೆ ಇಡೀ ವಿಶ್ವದ ಬೌದ್ಧರು ಈಗ ಜಾಗೃತಗೊಂಡಿದ್ದಾರೆ. ಇನ್ನು ಮುಂದೆ ಅವರ ಯಾವುದೇ ಆಟಗಳು ನಡೆಯುವುದಿಲ್ಲ ಅಂಥೇಳಿ ಈ ಮೂಲಕ ತಿಳಿಸ್ತೀನಿ.
ಈಗ ನೀವೇ ಹೇಳಿದ ಪ್ರಕಾರ ಈ ಒಂದು ಆಂದೋಲನದಲ್ಲಿ ಅಂದ್ರೆ ವಿದೇಶಿಗರು ಕೂಡ ಭಾಗವಹಿಸ್ತಾರೆ ಅದರಲ್ಲಿ?
ವಿದೇಶದವರು ಕೂಡ ಭಾಗವಹಿಸ್ತಾರೆ, ಆದರೆ ಅಷ್ಟೊಂದು ಪ್ರಮಾಣದಲ್ಲಿಲ್ಲ. ವಿದೇಶಿಗಳಿಗೆ ಕೆಲವೊಂದು ನಿರ್ಬಂಧನೆಗಳಿವೆ. ನಮ್ಮ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ದೇಶದ ಬೌದ್ಧರು ನಮ್ಮ ಬೋಧಗಯದಲ್ಲಿದ್ದಾರೆ. ಎಲ್ಲ ದೇಶದ ಒಂದೊಂದು ವಿಹಾರಗಳಿವೆ. ಆದರೆ ಸರ್ಕಾರದ ವಿರುದ್ಧವಾಗಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದಿರುವಂತೆ ಅವರಿಗೆ ಒತ್ತಾಯವನ್ನು ಹೇರಿರುವುದರಿಂದ ಯಾವುದೇ ವಿದೇಶಿಯ ಬೌದ್ಧರು ಹೆಚ್ಚು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಆದರೆ ಇದು ವಿಶ್ವದ ಗಮನ ಸೆಳೆಯಲಿದೆ. ಏನು ಫೆಬ್ರವರಿ 12ನೇ ತಾರೀಕು ಒಂದು ಪ್ರತಿಭಟನೆ ಆಂದೋಲನ ಇದೆ. ಇದು ಇಡೀ ವಿಶ್ವದ ಗಮನ ಸೆಳೆಯುವ ಹಾಗೆ ಇದೆ. ಅದಕ್ಕಾಗಿ ಈ ಸರಿ ನಮಗೆ ಜಯ ಸಿಗಲೇಬೇಕಂತೇಳಿ ನಾವು ಆಶಿಸ್ತೀವಿ. ಸರಿ, ಮಾತಾಡಿ.
ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಬೋಧಗಯಾ ಮಹಾವಿಹಾರ ಮುಕ್ತಿ ಆಂದೋಲನದ ಈ ಒಂದು ದೊಡ್ಡ ಮಟ್ಟದ ಬೆಂಗಳೂರಲ್ಲಿ 6ನೇ ತಾರೀಕಿಗೆ ಏನದ ಅಂತಂದರೆ ಬೃಹತ್ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಬಂತೇಜಿ ವಿನಾಚಾರ್ಯ ಅವರ ಒಂದು ಸಮ್ಮುಖದಲ್ಲಿ ಈಗಾಗಲೇ ಎಲ್ಲ ರಾಜ್ಯದಲ್ಲಿ ಕೂಡ ಈ ಆಂದೋಲನ ಏನದ ಅಂತಂದರೆ ಪ್ರತಿಭಟನೆ ಮೆರವಣಿಗೆ ಕೂಡ ಹಾಗೂ ಮನವಿ ಕೂಡ ಸಾಕಷ್ಟು ಆಗಿದೆ. ಮಹಾರಾಷ್ಟ್ರ ಇರ್ಬೋದು ಮತ್ತು ಪಂಜಾಬ್ ಇರ್ಬೋದು, ಈ ಅನ್ಯ ರಾಜ್ಯಗಳಲ್ಲೂ ಕೂಡ ಈ ಆಂದೋಲನದ ಬಂತೇಜಿಯವರು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಬಂತೇಜಿಯವರ ಸಮ್ಮುಖದಲ್ಲಿ ಇಲ್ಲಿ ಅಕ್ಟೋಬರ್ 25ಕ್ಕೂ ಕೂಡ ಒಂದು ಕಾರ್ಯಕ್ರಮ ಆಗಿತ್ತು. ಹೀಗಾಗಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ ಬೌದ್ಧ ಉಪಾಸಕ ಹಾಗೂ ಉಪಾಸಕರಲ್ಲಿ ಹಾಗೂ ಎಲ್ಲ ಚಿಂತಕರಲ್ಲಿ ಒಂದು ಬೌದ್ಧ ಅನುಯಾಯಿಗಳಿಗೆ ಕೂಡ ಏನದ ಅಂತಂದರೆ ಈ ಒಂದು ಆಂದೋಲನಕ್ಕೆ ಕೈ ಜೋಡಿಸ್ಬೇಕು. ಈ ಸಾರಿ ಈ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನಕ್ಕೆ ಏನದಂದ್ರೆ ನಾವು ಯಶಸ್ವಿಗೊಳಿಸ್ಬೇಕು. ಮುಂದುವರೆದು ಈಗ ಫೆಬ್ರವರಿಯಲ್ಲಿ ಕೂಡ 12ನೇ ತಾರೀಕಿಗೆ ಏನದ ಅಂತಂದರೆ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಮಟ್ಟದ ಲಕ್ಷಾಂತರ ಜನ ಸೇರೋಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಹೀಗಾಗಿ ನಾವು ಎಲ್ಲರೂ ಸಮಸ್ತ ಬೀದರ್ ಜನತೆ ಪರವಾಗಿ ನಾವು ವಿನಂತಿಸಿಕೊಳ್ಳೋದೇನೆಂದರೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ಸು ಮಾಡಬೇಕಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ.
ಉದ್ದೇಶ ಏನಂತಂದ್ರೆ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ದಿಲ್ಲಿ ಚಲೋ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆಯನ್ನು ತಯಾರು ಮಾಡೋದು ಮತ್ತು 6ನೇ ತಾರೀಕು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ಗೃಹ ಸಚಿವರಿಗೆ ಮತ್ತು ರಾಜ್ಯಪಾಲರಿಗೆ ಮನವಿ ಸಲ್ಲಿಸೋದಿದೆ. ಅದಕ್ಕೆ ಬೀದರ್ ಜನತೆಯಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನೋ 100 200 ಎಂಬುದಿಲ್ಲ, ಒಂದು ಸಾವಿರಾರು ಜನ ಸೇರಿ ಬೆಂಗಳೂರಿಗೆ ಹೋಗಿ ಆ ಬೆಂಗಳೂರು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತಂದು ನಮ್ಮ ಜನರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಆದಷ್ಟು ಸಂಖ್ಯೆಯಲ್ಲಿ ಹೆಚ್ಚು ಬಂದು ಅದ್ರದ್ದು ಏನದ ಖರ್ಚು ವೆಚ್ಚ ಎಲ್ಲ ನಾವು ನೋಡ್ಕೋತೀವಿ. ದಯವಿಟ್ಟು ಎಲ್ಲರೂ ಹೆಚ್ಚು ಸಂಖ್ಯೆ ಬರಬೇಕಂತಂದು ನಾ ನಮ್ಮ ಜನರಲ್ಲಿ ಅತಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಬೀರ್ತಾ ಇದ್ದೀವಿ. ದಿನಾಂಕ 6ನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡ ಪ್ರಮಾಣದ ಪ್ರತಿಭಟನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ, ಈ ಕರ್ನಾಟಕ ಅಂದರೆ ದಿಲ್ಲಿ ಹೋರಾಟಕ್ಕೆ ಕರ್ನಾಟಕದಿಂದ ಚಾಲನೆ ಆಗ್ತಾಯಿದೆ. ದಕ್ಷಿಣ ಭಾರತದಿಂದ ಈ ಹೋರಾಟವನ್ನು ಪ್ರಾರಂಭ ಆಗ್ತಾಯಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ಬಿಹಾರ ರಾಜ್ಯ ಸರ್ಕಾರಗಳಿಗೆ ಇಲ್ಲಿನ ಹೋರಾಟನೇ ಒಂದು ಚೇತಾವಣಿ ಆಗಂಥ ಒಂದು ಸಂದೇಶನ ನೀಡಬೇಕಾಗಿದೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಮ್ಮ ಬೀದರ್ ಜಿಲ್ಲೆಯಿಂದ ಸುಮಾರು ಒಂದು ಈಗಾಗಲೇ ನಮ್ಮ ಗುರುಗಳು ಹೇಳಿದ ಹಾಗೆ 500 ಮೇಲ್ಪಟ್ಟಿ 1,000 ಮಧ್ಯದ ಒಳಗಡೆ ನಾವು ಜನ ಬೀದರ್ಲಿಂದ ಹೋಗ್ತಾ ಇದ್ದೀವಿ 5ನೇ ತಾರೀಕು. ಹಾಗಾಗಿ ನಮ್ಮ ಇಲ್ಲಿನ ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ಎಲ್ಲ ನಮ್ಮ ಬುದ್ಧಿಜೀವಿಗಳು, ವಿಚಾರವಂತರು ಈ ಹೋರಾಟಕ್ಕೆ ಎಲ್ಲರೂ ಏನದಂದ್ರೆ ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ನಾವು 5ನೇ ತಾರೀಕು ಬೀದರ್ಲಿಂದ ಹೋಗ್ತಾ ಇದ್ದೀವಿ. ಆ 6ನೇ ತಾರೀಕು ಮತ್ತು ಕರ್ನಾಟಕದಲ್ಲಿ 3 ಕಡೆ ಹೋರಾಟ ಇದ್ದಾವೆ. ಒಂದು 4ನೇ ತಾರೀಕು ಕೂಡ ಹೋರಾಟ ಇದೆ, ಅದ್ರ ಜೊತೆಯಾಗಿ 7ನೇ ತಾರೀಕು ಕೂಡ ಹೋರಾಟ ಇದೆ. ಮಧ್ಯದಲ್ಲಿ 6ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಹಾಗಾಗಿ ನಮ್ಮ ಇವತ್ತೇನದ ನಮ್ಮ ಭಾರತ ದೇಶದಲ್ಲಿ ಒಂದು ದೊಡ್ಡ ಹೋರಾಟನ ನಮ್ಮ ಕರ್ನಾಟಕದಲ್ಲಿಂದೇ ಪ್ರಾರಂಭ ಆಗ್ತಾಯಿದೆ. ಇಡೀ ನಮ್ಮ ಭಾರತ ದೇಶದ ಎಲ್ಲ ನಮ್ಮ ಬೌದ್ಧ ಭಿಕ್ಕುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಸೇರ್ತಾ ಇದ್ದಾರೆ. ಹಾಗಾಗಿ ಈ ಹೋರಾಟವನ್ನು ನಾವಿಲ್ಲಿ ನಮ್ಮ ಜಿಲ್ಲೆಯ ಕಡೆ ಬೀದರ್ ಕಡೆ ಇರುವುದರಿಂದ ಆ ಹೋರಾಟಕ್ಕೆ ನಮ್ಮ ಬೀದರ್ ಜಿಲ್ಲೆಯೇ ಹೆಚ್ಚಿಗೆ ಜನ ಸೇರ್ತಾರನ್ನಂಥ ಒಂದು ಆಶಾಭಾವನೆ ಕೂಡ ನಾವು ಇಟ್ಕೊಂಡಿದ್ದೀವಿ. ಯಾಕಂತಂದರೆ ಬೀದರ್ ಜಿಲ್ಲೆ ಯಾವುದೂ ಹೋರಾಟಕ್ಕೂ ಕೂಡ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಆ ಹೋರಾಟ ಯಶಸ್ವಿ ಆಗಲಿ ಅಂಥೇಳಿ ನಮ್ಮ ಸಮಸ್ತ ನಮ್ಮ ಜಿಲ್ಲೆಯ ಜನರು ಆ ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಏನಾದರೂ ಬೌದ್ಧರು ದಲಿತರು ಅನ್ನೋ ಕನ್ಫ್ಯೂಷನ್ ಮಧ್ಯೆ ಸಂಘಟನೆ ಕೊರತೆ ಆಗ್ತಾ ಇದೆಯಾ ಅಂತ, ಬಲಿಷ್ಠವಾದಷ್ಟು ಅಂದ್ರೆ ಇದ್ರ ಮೇಲೆ ಒತ್ತಾಯ ಹೇರಕ್ ಆಗ್ತಾ ಇಲ್ವಾ ಅಂತ, ಬೌದ್ಧರು ದಲಿತರು ಅನ್ನೋ.
ಈಗ ಏನಿಲ್ಲ ರೀ, ಎಲ್ಲ ಒಟ್ಟಿಗೆ ಆಗಿಯೇ ಹೋರಾಟ ನಡೀತಾ ಇದೆ. ಮತ್ತು ಇದರಲ್ಲಿ ಹೋರಾಟ ಏನು ಯಶಸ್ವಿ ಕಾಣೋಕ್ಕೇನು ನಾವು ಹಿಂದೆ ಏನು ಆಗ್ತಾಯಿಲ್ಲ. ನಾವು ಬೀದರ್ದಲ್ಲಿ ಒಂದು ಹೋರಾಟ ವಿನಯಾಚಾರ್ಯ ಭಂತೆಯವ್ರು ಬಂದಾಗ ಅದು ಇಂಥ ದೊಡ್ಡ ಹೋರಾಟ, ಅದು ಬಹುಶಃ ನಮ್ಮ ಕರ್ನಾಟಕದಲ್ಲೇ ಭಾಳ ದೊಡ್ಡ ಹೋರಾಟ ಆಗಿತ್ತು ಅದು ನಮ್ಮ ಜಿಲ್ಲೆ ಬೀದರ್ ಜಿಲ್ಲೆಯಲ್ಲಿ. ಹಾಗಾಗಿ ಅದು ಜನ ಯಾರೂ ಅದರಲ್ಲಿ ಬಂದಿಲ್ಲ ಅಂತ ಏನಿಲ್ಲ ರೀ. ಸುಮಾರು ಎಷ್ಟೋ ಮಳೆ ಬಿದ್ದರೂ ಕೂಡ ಮಳೆಯಲ್ಲೇ ನಮ್ಮ ಭಂತೆಗಳು ಕೂಡ ಅದರಲ್ಲೇ ಮಳೆಯಲ್ಲೇ ಭಾಗವಹಿಸಿದರು. ಇವೆಲ್ಲ ನೋಡಿದಾಗ ನಾವು ದಲಿತರು ಬೌದ್ಧರು ಅನ್ನೋದು ಪ್ರಶ್ನೆ ಅಲ್ಲ. ಹಾಗಾಗಿ ನಾವು ಆ ಹೋರಾಟಕ್ಕೆ ಭಾಳಷ್ಟು ಜನ ಸೇರ್ತಾ ಇದೆ. ಮತ್ತು ನಾವು ಆ ಧಮ್ಮವನ್ನು ಅನುಸರಿಸ್ತಾ ಇರೋದ್ರಿಂದ ಇವತ್ತು ಭಾರತ ದೇಶದ ಎಲ್ಲ ಕಡೆ ಏನದ ಅಂದ್ರೆ ಅದು ಒಂದು ಹೋರಾಟಕ್ಕೆ ಒಂದು ಶಕ್ತಿಯನ್ನು ನೀಡ್ತಾ ಇದೆ. ಒಟ್ಟು ಒಂದು ಹೇಳ್ಬೋದು, ಈ ಕೇಂದ್ರ ರಾಜ್ಯ ಸರ್ಕಾರಗಳು ಆಡಳಿತ ನಡೆಸೋರು ಯಾಕದು ನಮಗೆ ಒಪ್ಪಿಸ್ತಾ ಇಲ್ಲ ಅನ್ನೋ ನಮ್ಗೆ ಗುರ್ತಾಗ್ತಾ ಇಲ್ಲ. ಅದು ಆ್ಯಕ್ಟ್ ಏನದ ಅಂದ್ರೆ ತೆಗೀರಿ ಅಂತ ಹೇಳ್ತಾ ಇದ್ದೀವಿ. ಸುಮಾರು ರಾಜ್ಯ ಅಲ್ಲಿನ ಬಿಹಾರ್ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಅದು ಇವತ್ತಿನ ತನಕ ಕ್ಯಾರೆ ಅಂತ ಇಲ್ಲ. ಅದಕ್ಕೆ ಈಗ ಫೆಬ್ರವರಿ 12 ತಾರೀಕೇನು ಹೋರಾಟ ಇದೆ ನೋಡಿರಿ, ಆ ಹೋರಾಟ ಭಾಳ ನಾವು ಯಶಸ್ವಿಯಾಗಿ ಈಗಾಗಲೇ ನಮ್ಮ ಗುರುಗಳು ಹೇಳಿದಾಗೆ ನಾವು ಹೋರಾಟ ಅಂದರೆ ನ್ಯಾಯ ಪಡ್ಕೊಳ್ಳೋವರೆಗೂ ನಾವು ಏನದ ಅಂದ್ರೆ ದಿಲ್ಲಿಲಿಂದ ನಾವು ನಮ್ಮ ಬೀದರ್ ಜಿಲ್ಲೆ ಆ ಹೋರಾಟ ಕೂಡ ಏನದ ಅಂತಂದರೆ ಒಂದು 600 ಜನ ಹೋಗ್ಬೇಕಂಥೇಳಿ ಆಲ್ರೆಡಿ ನಿರ್ಧಾರ ಆಗಿದೆ. ಈಗ ನಾವು ಬೆಂಗ್ಳೂರಿಗೆ ಹೋಗೋ ಎಲ್ಲ ಗೆಳೆಯರನ್ನೇ ಅವರನ್ನು ಮತ್ತೆ ದಿಲ್ಲಿಗೆ ಕೂಡ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅದು ಕೂಡ ನಾವು ರೆಡಿಯಾಗಿದ್ದೀವಿ ಅಂಥೇಳಿ.